ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. Kavya's vlogsನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಈ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತ ಅಂದರೆ, ನಾವು ಸೊಪ್ಪುಗಳನ್ನ ಬೆಳೆಯೋಕ್ಕೂ ಮುಂಚೆ ಏನೆಲ್ಲ ತಯಾರಿ ಮಾಡ್ಕೋಬೇಕು, ಪೂರ್ವ ಸಿದ್ಧತೆ ಅಂತಾರಲ್ಲ, ಅದನ್ನೆಲ್ಲ ಹೇಗೆ ಮಾಡ್ಕೊಳ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಭೂಮಿನ ಒತ್ತು ರೆಡಿ ಮಾಡ್ಕೊಳ್ತಾರೆ. ಆನಂತರ ಪಾತಿ ಅಥವಾ ಮಡಿಗಳನ್ನಾಗಿ ಮಾಡ್ಕೊಳ್ತಾರೆ. ಈ ಪಾತಿ ಅಥವಾ ಮಡಿಗಳನ್ನ ಏನಕ್ಕೋಸ್ಕರ ಮಾಡ್ಕೊಳ್ತಾರೆ ಅಂತಂದರೆ, ನೀರು ನಿಂತ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪಾತಿ ಅಥವಾ ಮಡಿಗಳನ್ನ ಮಾಡ್ಕೊಳ್ತಾರೆ. ನೆಕ್ಸ್ಟು ನಾವೇನು ತಂದಿರ್ತೀವಲ್ಲ ಸೀಡ್, ಆ ಸೀಡ್ಸ್ನ ಇದೇ ಥರ ಎಲ್ಲ ಪಾತಿಗಳಿಗೂ ಸಹ ಚೆಲ್ಲಬೇಕು. ನನ್ನ ತಮ್ಮ ತೊಗೊಬಂದಿರೋದು ಕೊತ್ತಂಬರಿ ಸೀಡ್ಸು, ಅದನ್ನು ಎಲ್ಲ ಪಾತಿಗಳಿಗೂ ಚೆಲ್ಲಿದ್ದಾಯಿತು. ಆ ನಂತರ ಏನು ಮಾಡಬೇಕು ಅಂತ ಅಂದರೆ, ಡಿ ಎ ಪಿ ಅನ್ನೋ ಮೇವು ಬರುತ್ತೆ, ಆ ಮೇವನ್ನ ತೊಗೊಬಂದ್ಬಿಟ್ಟು ಎಲ್ಲ ಪಾತಿಗಳಿಗೂ ಹಾಕಬೇಕು. ಈ ಮೇವನ್ನ ಹಾಕೋದ್ರಿಂದ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ. ಮಣ್ಣಿನ ಫಲವತ್ತತೆ ಜಾಸ್ತಿ ಆದಾಗ ನಮಗೆ ಸೊಪ್ಪು ಕೂಡ ಚೆನ್ನಾಗಿ ಬರುತ್ತೆ. ಅದರಿಂದಾಗಿ ಈ ಮೇವನ್ನ ಹಾಕೋದು. ಮೇವೆಲ್ಲ ಹಾಕಿದ ನಂತರ ನೋಡಿ, ನಮ್ಮ ತಂದೆ ಅಲ್ಬೆ ಹೊಡಿತಾ ಇದ್ದಾರೆ. ಈ ಅಲ್ಬೆ ಏನು ಕುಡಿತಾರೆ, ಈ ಅಲ್ಬೆ ಹೊಡೆಯೋದ್ರಿಂದ ಏನಾಗುತ್ತೆ ಅಂತ ಅಂದರೆ, ನಾವು ಹಾಕಿರೋ ಮೇವು ಮತ್ತು ನಾವು ಹಾಕಿರೋ ಸೀಡ್ಸು ಎಲ್ಲ ಸಹ ಮಣ್ಣಲ್ಲಿ ಮುಚ್ಚಲಿ ಅಂತ ಅಂದ್ಬಿಟ್ಟು ಈ ಅಲ್ಬೆನ ಹೊಡಿತಾರೆ. ಇದೇ ಥರ ಎಲ್ಲ ಪಾತಿಗಳಿಗೂ ಸಹ ಅಲ್ಬೆನ ಹೊಡಿತಾರೆ. ಅದಾದಮೇಲೆ ನಂತರ ನೀರು ಕಟ್ತಾರೆ. ನೀರು ಏನಕ್ಕಪ್ಪ ಕಟ್ತಾರೆ ಅಂತ ಅಂದರೆ, ನಾವು ಹಾಕಿರೋ ಮೇವು ಕರಗಿ ನಾವು ಹಾಕಿರೋ ಬೀಜ ನೀರಲ್ಲಿ ಉಂಟು ಅದು ಮೊಳಕೆ ಬರಲಿ ಅಂತ ಅಂದ್ಬಿಟ್ಟು ನೀರು ಕಟ್ತಾರೆ. ಇದು ಸಿಕ್ಸ್ ಡೇಸ್ಗೆಲ್ಲ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾಗಿ ತರ್ಟಿ ಡೇಸ್ಗೆಲ್ಲ ಸೊಪ್ಪು ಚೆನ್ನಾಗಿ ಬೆಳೆದಿರುತ್ತೆ. ಸೊಪ್ಪು ಎಲ್ಲ ಚೆನ್ನಾಗಿ ಬೆಳೆದಿದ್ದಾಗ ಒಂದ್ಸರಿ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಬೇಕಾದರೆ. ನೋಡಿ, ನಾವು ಒಂದು ಸೊಪ್ಪನ್ನು ಬೆಳೆಯೋದಕ್ಕಿಂತ ಮುಂಚೆ ಎಷ್ಟೆಲ್ಲ ಪರಿಶ್ರಮ ಇರುತ್ತೆ ಅವ್ರದ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೇ ನಾವು ಬೇರೆ ಕಡೆ ಎಲ್ಲ ಕಡೆ ಚೌಕಾಸಿ ಮಾಡೋಣ, ಆದರೆ ರೈತರ ಹತ್ರ ಮಾತ್ರ ಚೌಕಾಸಿ ಮಾಡೋದು ಬೇಡ. ಯಾಕಂದರೆ ಅವ್ರು ಪಡೋ ಕಷ್ಟ ನಾವು ಕಣ್ಣಿಂದ ನೋಡಿರಲ್ಲ. ಸೊ ನಾನಿವತ್ತು ಈ ವಿಡಿಯೋ ಮೂಲಕ ನಿಮ್ಮ ಹತ್ರ ಎಲ್ಲ ಏನು ಕೇಳ್ಕೊಳ್ತಾ ಇದ್ದೀನಿ ಅಂತ ಅಂತಂದರೆ, ಚೌಕಾಸಿ ಮಾಡಿ, ಆದರೆ ಮಾಡೋ ಕಡೆ ಮಾತ್ರ ಚೌಕಾಸಿ ಮಾಡಿ, ರೈತರ ಹತ್ರ ಮಾತ್ರ ಚೌಕಾಸಿ ಮಾಡಬೇಡಿ. ರೈತರ ಪರಿಶ್ರಮಕ್ಕೆ ಒಂದೊಳ್ಳೆ ಬೆಲೆ ಸಿಗಬೇಕು. ಅನ್ನದಾತ ಚೆನ್ನಾಗಿದ್ರೇ ನಮ್ಮ ದೇಶ ಚೆನ್ನಾಗಿರೋದು, ನಾವೆಲ್ಲ ಚೆನ್ನಾಗಿರೋದು. ಈಗಿನ ಕಾಲದ ಮಕ್ಕಳೆಲ್ಲ ಡಾಕ್ಟ್ರ್ ಆಗ್ತೀವಿ, ಇಂಜಿನಿಯರ್ ಆಗ್ತೀವಿ ಅಂತಲೇ ಹೇಳೋದು, ಯಾರೂ ವ್ಯವಸಾಯ ಮಾಡ್ತೀವಿ ಅಂತ ಹೇಳಲ್ಲ, ಕೃಷಿಕರಾಗ್ತೀವಿ ಅಂತ ಯಾರೂ ಹೇಳಲ್ಲ. ಅದರಿಂದಾಗಿ ಅದರಿಂದಾಗಿ ನಮ್ಮ ಇರೋ ರೈತರಿಗೆ ಒಳ್ಳೆ ಬೆಲೆ ಸಿಗೋ ಥರ ಆಗಲಿ, ಅವರು ಖುಷಿಯಾಗಿದ್ದರೆ ನಾವು ಸಹ ಖುಷಿಯಾಗಿರ್ಬೋದು. ಇದೆಲ್ಲ ಆದಮೇಲೆ ನಮ್ಮಪ್ಪ ನನಗೆ ಎಳ್ನೀರು ತಂದುಕೊಟ್ರು. ನೇಚರ್ ನ್ಯಾಚುರಲ್ ಬೆಸ್ಟ್ ಡ್ರಿಂಕ್ ಇದು, ತುಂಬ ಚೆನ್ನಾಗಿತ್ತು. ಕುಡ್ದಾದ್ಮೇಲೆ ಹಾಯ್ ಅನಿಸ್ತು, ನಮ್ಮ ತೋಟದ್ದೇ ಎಳನೀರು. ನನ್ನ ವಿಡಿಯೋ ತುಂಬ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you all, bye.